ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರೋಣೂರು ಗ್ರಾಮ ಪಂಚಾಯಿತಿಯಲ್ಲಿ ಜನವರಿ 24ನೇ ತಾರೀಕು ಎಸಿ ಕಚೇರಿಯಲ್ಲಿ ಅವಿಶ್ವಾಸ ನಿರ್ಣಯ ಮಂಡನೆಗೆ ಕುರಿತು ಮನವಿ ಸಲ್ಲಿಸಿದ ಹಿನ್ನೆಲೆ ಇಂದು ಅಧ್ಯಕ್ಷರ ಅವಿಶ್ವಾಸ ನಿರ್ಣಯ ಮಂಡನೆ ಉಪವಿಭಾಗೀಯ ಅಧಿಕಾರಿಗಳ ಸಮ್ಮುಖದಲ್ಲಿ ಮಾಡಲಾಗಿದೆ. ಒಟ್ಟು 18 ಗ್ರಾಮ ಪಂಚಾಯಿತಿ ಸದಸ್ಯರಿದ್ದು, ಅದರಲ್ಲಿ 12 ಜನ ಸದಸ್ಯರು ಹಾಜರಾಗಿದ್ದು, 6 ಜನ ಸದಸ್ಯರು ಗೈರು ಹಾಜರಾಗಿದ್ದು, ಹಾಲಿ ಅಧ್ಯಕ್ಷರು ವಿರುದ್ಧ ಅವಿಶ್ವಾಸ ನಿರ್ಣಯವನ್ನ ಕೈ ಎತ್ತೋದ್ರ ಮುಖಾಂತರ ಮಂಡನೆ ಮಾಡಿದ್ದಾರೆ. ಹಿಂದೆ ಇದ್ದ ಅಧ್ಯಕ್ಷರು ಶ್ರೀಮತಿ ಅಮರಾವತಮ್ಮ ಅವರ ಸ್ಥಾನ ಇಂದು ತೆರವಾಗಿದ್ದು, ಖಾಲಿಯಾದ ಅಧ್ಯಕ್ಷರ ಆಯ್ಕೆಯನ್ನ ಮುಂದಿನ 10 ದಿನಗಳ ಒಳಗೆ ಚುನಾವಣಾ ದಿನಾಂಕವನ್ನ ತಿಳಿಸುತ್ತೇವೆ ಎಂದು ಉಪವಿಭಾಗೀಯ ಅಧಿಕಾರಿಗಳು ತಿಳಿಸಿದ್ದಾರೆ.
ಸ್ಟ್ರೆಂತ್. ಅದರಲ್ಲಿ 13 ಜನ ಸದಸ್ಯರು ನಮಗೆ 24ನೇ ತಾರೀಕು, ಜನವರಿ 24ನೇ ತಾರೀಕು ಬಂದು ಈಗ ಏನು ಹಾಲಿ ಅಧ್ಯಕ್ಷರಿದ್ದಾರೆ ಅವರ ವಿರುದ್ಧ ಅವಿಶ್ವಾಸ ನಿರ್ಣಯಕ್ಕೆ ಮನವಿ ಮಾಡಿ ನಮ್ಮಲ್ಲಿ ಮನವಿ ಪತ್ರವನ್ನು ಸಲ್ಲಿಸಿ ಹೋಗಿದ್ರು. ಅದರಂತೆ ಇವತ್ತು ಪರ್ಯಾಲೋಚನೆ ನಡೆಸೋದಕ್ಕೋಸ್ಕರ ಸಭೆಯನ್ನು ಇಂದಿನ ದಿನ ಅಂದರೆ 7/2/2024 25 ಸಭೆಯನ್ನು ಆಯೋಜಿಸಿದ್ವಿ. ಟೋಟಲ್ 18 ಜನ ಸ್ಟ್ರೆಂತಲ್ಲಿ ಇವತ್ತು 12 ಜನ ಹಾಜರಿದ್ದರು. ಅವರೆಲ್ಲರೂ ಕೂಡ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯ ಗೊತ್ತುವಳಿಯನ್ನ ಪಾಸ್ ಮಾಡಿದ್ದಾರೆ. ಅಂದ್ರೆ ಅಧ್ಯಕ್ಷರ ವಿರುದ್ಧ ಮತ ಚಲಾಯಿಸಿದ್ದಾರೆ. ಹಾಗಾಗಿ ರೋಣೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಸ್ಥಾನ ತೆರವಾಗಿದೆ ಅಂತ ನಾನು ಘೋಷಣೆ ಮಾಡಿದ್ದೇನೆ.
ಮೇಡಮ್, ಈ ದಿನದಿಂದ ತಮ್ಮ ಒಂದು